ಈ ಪತ್ತು ಮಾಡಂಗಿಲ್ಲ ಅಂತ ಹೇಳ್ತಾರೆ, ಪತ್ತು ಮಾಡಂಗಿಲ್ಲ ಅಂತ ಹೇಳ್ತಾರೆ. ಯಾರು ಹೇಳ್ಬೋದು? ಪತ್ತು ಕುಡಾಕನೇ ಇರೋದು ಬ್ಯಾಂಕ್. ಈಗ ನಲವತ್ತು ನಲವತ್ತು ವರ್ಷದ ಪತ್ತು ಪತ್ತು ಕೊಟ್ಟಿಲ್ಲ ನಿಮ್ಗೆ. ಯಾವ ಪಾರ್ಟಿ ಪಕ್ಷ, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್, ಮುಸ್ಲಿಂ ಲೀಗ, ಕರ್ನಾಟಕ ಏಕೀಕರಣ ಸಮಿತಿ, ಬಗ್ರಿ ಯಾವ ಯಾವ ಅಂತ ಕೊಟ್ಟಿಲ್ಲ ಅವ. ಯಾರು ಬಂದಿರಿ ಚೌ ಕಾಯ್ದೆ ಚೌಕಟ್ಟಿಗೆ ಏನೈತೆ ಅದು ನಿಮ್ಮ ಮನೆಗೆ ಬಂದು ತಲುಪಿಸಿ ನೀವು. ಇನ್ನು ಇದನ್ನ ಯಾರು ಎಲೆಕ್ಷನ್ ಮಾಡಿ ನಾವು ಕೊಡಂಗಿಲ್ಲ ಯಾರು ಅಂದ್ರೂ ಸಹಿತ ಇವತ್ತು ದಿವಸ ನಾನು ಲಕ್ಷ್ಮಣನ ಜವಾಬ್ದಾರಿ ನಿಮ್ಮ ಪತ್ತು ನಿಮ್ಮ ನಿಯಮ ಪ್ರಕಾರ ಏನು ಕೊಡ್ದಾಗ ಅದು ಮಂಜೂರು ಮಾಡಿ ಕೊಡಿಸೋ ಜವಾಬ್ದಾರಿ ನಮ್ಮದೇ. ಅದ್ರ ಬಗ್ಗೆನೂ ಯಾರು ಮಾತಾ ಮಾಡುವಂಥ ಪ್ರಶ್ನೆ ಇಲ್ಲ. ಅದ್ರ ಜೊತೆಗೆ ಇವತ್ತು ಸೊಸೈಟಿಗಳಿಗೆ ಅನೇಕ ಥರದ ಹಂಚಿಕೆಗಳನ್ನ ಹಾಕ್ತಾರೆ. ಈ ಹಂಚಿಕೆ ಹಾಕಿ ಇವತ್ತು ದಿವಸ ಬೆದರು ಜನ ರಾಯಬಾಗ್ ತಾಲೂಕಿನಾಗ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ಸಂದರ್ಭ ಎರಡು ನೂರ ಐದು ಸೊಸೈಟಿ ಅದಾವ ನಿಮ್ಮ ತಾಲೂಕಿನಾಗ. ಕರ್ನಾಟಕ ರಾಜ್ಯದಾಗ ಹೈಯೆಸ್ಟ್ ಎಲ್ಲರ ಸೊಸೈಟಿಗಳಿದ್ರೆ ಅದಕ್ಕೆ ಮೊದಲ ನಂಬರ್ ಬರೋರು ತಾಲೂಕ ರಾಯಬಾಗ್ ತಾಲೂಕು. ಮತ್ತೆ ದಿನ ಒಂದು ಶಂಬರ್ ಅರ್ಜಿ ಐತಿದಾವ ಇಲ್ಲಿ. ಈಗ ಲಕ್ಷ್ಮಣ ಐನ್ ಲಕ್ಷ್ಮಣ ಬಂದ್ ಪೇಟಿಗೆ ಇದು ನಾಳೆ ಬಂದ್ ಪೇಟಿಗೆ ಮತ್ತೆ ನೀವು ನೂರು ಮ್ಯಾಗದವ್ರು ಇನ್ನ ಅರ್ಜಿನ ಅಧ್ಯಕ್ಷದಾಗ ನೋಡಿದ್ರು ನೂರು ಮ್ಯಾಗದವ್.